ಎಲ್ರಿಗೂ ನಮಸ್ಕಾರ. ನಾನು ಜನನಿವತ್ಸಲ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ 14ರಿಂದ 17 ವರ್ಷದ ಹೆಣ್ಣು ಮಕ್ಕಳು ಗರ್ಭವನ್ನು ಧರಿಸ್ತಾ ಇದ್ದಾರೆ. ಇದರಿಂದಾಗಿ ಅವರ ಆರೋಗ್ಯಕ್ಕೆ ಸಮಸ್ಯೆಗಳಾಗಿ ಅವರು ಪ್ರಾಣವನ್ನು ಸಹ ಕಳೆದುಕೊಳ್ತಾ ಇದ್ದಾರೆ. ಒಂದು ಸಮಿತಿಯ ದಾಖಲೆಯ ಪ್ರಕಾರ, ಒಂದು ಸಮಿತಿಯ ಸರ್ವೆಯ ಪ್ರಕಾರ 2022ರಲ್ಲಿ 45,000 ದಾಖಲಾಗಿದೆ ಪ್ರಕರಣಗಳು, 23ರಲ್ಲಿ 49,000, 24ರಲ್ಲಿ 39,000 ಪ್ರಕರಣಗಳು, ಒಟ್ಟಾರೆ 1 ಲಕ್ಷಕ್ಕೂ ದಾಟುವಷ್ಟು ಪ್ರಕರಣಗಳು 2024ರಲ್ಲಿ ದಾಖಲಾಗಿದೆ ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ಸದಸ್ಯರಾಗಿರುವಂತಹ ಶಶಿಧರ್ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಇದರಿಂದ ನಾನು ನಿಮಗೆ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಆ ಒಂದು ಬಾಲ್ಯದಲ್ಲಿಯೇ ಗರ್ಭವನ್ನು ಧರಿಸಿರುವಂತಹ ಹೆಣ್ಣು ಮಕ್ಕಳು ತಡೆದುಕೊಳ್ಳುವಂತಹ ಶಕ್ತಿ ಇರಲ್ಲ. ಇದರಿಂದಾಗಿ ಅವರು ಸಾವನ್ನ ಒಪ್ತಾ ಇದ್ದಾರೆ. ಸೊ ದಯವಿಟ್ಟು ಇದರ ಬಗ್ಗೆ ಹೆಚ್ಚಾಗಿ ಗಮನವನ್ನು ಹರಿಸಿ ಹಾಗೂ ಹೆಣ್ಣು ಮಕ್ಕಳನ್ನು ಉಳಿಸಿ. ಅದಕ್ಕೆ ಆದಂತಹ 22 ವಯಸ್ಸಿನ ನಂತರ ಹೆಣ್ಣು ಮಕ್ಕಳು ಮದುವೆ ಆಗುವಂಥದ್ದು ಒಳಿತು ಅಂತ ನಾನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ 17 ವರ್ಷದ ಹಿಂದೆ, ಅಂದರೆ 14ರಿಂದ 17 ವರ್ಷದಲ್ಲಿ ಯಾರೇ ಮದುವೆ ಆದರೂ ಸಹ ಬಾಲ್ಯ ವಿವಾಹದ ಒಂದು ಪ್ರಕರಣ ದಾಖಲಾಗುತ್ತೆ. ದಯವಿಟ್ಟು ಈ ಒಂದು ಹೆಚ್ಚಾಗಿ ಕಂಡು ಬರುತ್ತಿರುವುದು ಎಲ್ಲಿ ಅಂದರೆ ಬೆಂಗಳೂರು, ಬೆಳಗಾವಿ.